ಲೇ ಸೀತಾ, ಸೀತಾ, ಯಾರದು? ಮಗಳ ಲಕ್ಷ್ಮಿ, ಲಕ್ಷ್ಮಿ ಆರಾಮದೇನವ? ಸೀತಾ, ಲೇ ಸೀತಾ, ಯಾವಳು ಅವಳು ಬಡ್ಕೊಳ್ಳೋಳು? ಓ, ಲಕ್ಷ್ಮೀ ದೇವಿಯವರು. ಹ್ಞೂ, ಇವತ್ತೇನು ಮನೆಗೆ ಬಂದ್ಬಿಟ್ಟಿದ್ದೀರಾ? ನಮ್ಮ ಮನೆಗೆ ನಾನು ಬರೋಕ್ಕೆ ಯಾರ ಅಪ್ಪನ ಅಪ್ಪನೇನು ತಗೋಬೇಕಾಗಿಲ್ಲ. ಹ್ಞೂ, ಓಹೋ, DC ಸಾಹೇಬ್ರಿಗೆ ಧೈರ್ಯ ಬಂದ್ಬಿಟ್ಟೈತಲ್ಲ. ನನ್ನ ಧೈರ್ಯ ಕಟ್ಕೊಂಡು ನೀನೇನೇ ಮಾಡ್ತೀಯಾ? ನಿನ್ನ ಜೀವನ ನೋಡ್ಕೊಳ್ಳೆ ಮಂಕಿ. ಹ್ಞೂ, ನನ್ನನ್ನು ಮಂಕಿ ಗಿಂಕಿ ಅನ್ನಕ್ಕ ನೀನು ಯಾರು? ನನ್ನ ಮೇಲೆ ಯಾಕೆ ಇಷ್ಟು ಕೆಂಡ ಕಾರ್ತಾ ಇದೀಯಾ? ನಾನು ಓದಕ್ಕೆ ಹೋಗುವಾಗ ಚೆನ್ನಾಗೇ ಇದ್ದಲ್ಲ. ಹ್ಞೂ, ನನ್ನನ್ನು ನೋಡಕ್ಕ ನೀವು ಯಾರೂ ಬಂದಿಲ್ಲ. ನಿಮ್ಮ ಜೊತೆ ಯಾರ ಜೊತೆನೂ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಲಕ್ಷ್ಮಿ, <laughs> ಮಗಳು ಮನೆಗೆ ಬಂದ್ಮೇಲೆ ನೆನಪಾದ್ಲಮ್ಮ? ತಪ್ಪಾಯ್ತು ಲಕ್ಷ್ಮಿ, ತಪ್ಪಾಯ್ತು. ನಾನೇನು ಮಾಡಲಿ? ನನ್ನ ಗಂಡ ನಮ್ಮ ಅತ್ತೆ ಹೇಳಿದ ಮಾತು ಕೇಳಬೇಕಲ್ಲ. ಇವಳು ಹೇಳಿರೋ ಮಾತು ಕೇಳಿ ಇವರಲ್ಲಿ ಹೋದ್ರೆ ಈಕೆ ನನ್ನ ವಿಷ ಕುಡಿಸಾಯ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ. ಹೋಗಿ ಸಿಟ್ಟಿಗೆ ಏನಾರ ಮಾಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡಲಿ ಅಂತ ತಡ್ಕೊಂಡು ಸುಮ್ಮನಿದ್ದೀನಿ ಗೊತ್ತಾ? ಹ್ಞೂನೇ, ಹ್ಞೂ, ಈ ಅಮ್ಮನಿಗೆ ನಿನ್ನ ಮೇಲೆ ಚಿಂತೆ, ಅದಕ್ಕೆ ನನಗೆ ಮೈ ಉರಿಯೋದು. ನಿನ್ನ ಸಂಬಂಧ ನೆನೆಸ್ಕೊಂಡು ನೆನೆಸ್ಕೊಂಡು ದಿನ ಹೊಡಿತಾಳೆ. ನಾನು ಹೊಡಿಯೋದಲ್ಲ ಕಣೆ, ಮುಂದೆ ಬಂದು ನಿಂದ್ರು ನಾನು ಕೆನ್ನೆಗೆ ರಪ್ಪ ಅಂತ ಬರ್ಸ್ತೇನೆ. ಯಾಕೆ, ಏನು ತಿಂದು ಕೊಬ್ಬ? ಹಾಂ, ನಮ್ಮನೇಲೇ ಇದ್ಕೊಂಡು ನಮ್ಮನೇಲೇ ಬೆಳೆದು ನಮ್ಮನೇಲೇ ಇದ್ದು ಏನೋ ಪಾಪ ಅಂತ ಇಟ್ಕೊಂಡಿದ್ವಿ. ಈಗ ಗೊತ್ತಾಯ್ತು, ನಾನು ನಮ್ಮ ಅಕ್ಕ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಆದರೆ ನೀನು ಬೇರೆಯವಳು ಅಂತ ನನಗೆ ಗೊತ್ತಿರಲಿಲ್ಲ. ಏನೋ ನಿನ್ನ ಆಸ್ತಿ ಬರುತ್ತೆ ಅನ್ನೋ ಆಸೆಗೆ ಮತ್ತೊಂದು ಸ್ವಲ್ಪ ಕಣ್ಣೀರು ಸುರಿಸ್ದೆ. ಆದರೆ ನಿನ್ನ ಆಸ್ತಿನೋ ನಿನಗೆ ಮಗು ಆದಮೇಲೆ ಬರುವ ವಿಲ್ ಮಾಡಿಟ್ಟವ್ರು ನಿಮ್ಮ ಅಪ್ಪ ಅಮ್ಮ. ನಿನ್ನ ಆಸ್ತಿ ಕಿತ್ಕೊಳಕ್ ಹೋದ್ರೆ ನಿಮ್ಮಮ್ಮ ದೆವ್ವ ಓಡ್ ಬಂದ್ಬಿಡ್ತಾಳೆ, ಮತ್ತು ನಮಗೇನು ಉಪಯೋಗ ನೀನು? ಅದಕ್ಕೆ ನಾನು ಸುಮ್ಮನಾಗಿದ್ದು. ನೋಡು, ನೀನಿಲ್ಲಿ ಯಾವ ಅಧಿಕಾರನೂ ಇಲ್ಲ. ನಮ್ಮಮ್ಮನ ಮೇಲೆ ನಮ್ಮ ಅಪ್ಪನ ಮೇಲೆ ಅಧಿಕಾರ ಚಲಾಯಿಸೋ ಹಕ್ಕು ನಿನಗಿಲ್ಲ. ನಿನಗೇನೋ ಇದ್ರು ನಿನ್ನ ಗಂಡನ ಮನೇಲಿ, ಅದು ನಾನು ಕೊಟ್ಟ ಭಿಕ್ಷೆನೇ ಕಣೆ. ನಾನು ಮದುವೆ ಆದರೆ ನಮ್ಮ ಅಕ್ಕ ಮದುವೆ ಮಾಡ್ಕೊಂಡ್ರೆ ನಾನು ಮದುವೆ ಆಗ್ತೀನಿ ಅಂತ ಅವ್ರು ಹೇಳಿದ್ದಕ್ಕೆ ನಿನ್ನನ್ನು ಅಲ್ಲಿ ಮದುವೆ ಮಾಡ್ಕೊಂಡು ಹೋಗಿರೋದು. ಅಲ್ಲೂ ನಿನ್ನ ಆಡಳಿತನ ಸ್ಟಾರ್ಟ್ ಮಾಡಿದ್ರೆ ನಾನು ಹೆಂಗಿರ್ಲಿ?
ಲಕ್ಷ್ಮಿ ಬಾರವ, ಕುಂಡ್ರ ಬಾ, ಅಕ್ಕಿ ಮಾತಿಗೆ ತಲೆ ಕೆಡಿಸ್ಕೋಬೇಡ.
ಇಲ್ಲಿ ನಾನು ಯಾರ ಜೊತೆನೂ ಮಾತಾಡಕ್ ಬಂದಿಲ್ಲ. ನಾನು ಅಷ್ಟು ದೂರದಿಂದ ಮೊನ್ನೆ ಬಂದಾಗ ಒಬ್ಬರು ಮನೆಗೆ ಬಂದಿಲ್ಲ. ಈಗ ನನಗೆ ಯಾರು ಯಾರು ಇಲ್ಲ, ಯಾವ ಅಪ್ಪ ಅಮ್ಮನೂ ಇಲ್ಲ ನನಗೆ. ನನಗೆ ಯಾವ ಸಂಬಂಧನೂ ಇಲ್ಲ. ಆದರೆ ನಾನು ಒಂದು ಮಾತು ಹೇಳಕ್ ಬಂದೆ ಇಲ್ಲಿ. ನನ್ನ ತಂಗಿ ಜೀವನ ಹಾಳಾಗ್ತಾ ಇದೆ, ಅದನ್ನ ನೋಡಿಕೊಂಡು ನಂಗೆ ಸುಮ್ಮನೆ ಇರೋಕ್ಕಾಗಲಿಲ್ಲ. ಇವಳು ಇಷ್ಟು ಕೆಟ್ಟವಳಾಗಿದ್ದಾಳೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಏನು ಮಾಡಲಿ, ನನ್ನ ಮೇಲೆ ಇಷ್ಟು ಕೆಂಡಕ್ಕೆ ಕಾರ್ತಾಳಂತ ನನಗೊಂಚೂರು ಗೊತ್ತಿರಲಿಲ್ಲ. ನಮ್ಮ ಅಪ್ಪ ಅಮ್ಮ ಸತ್ತೋಗಿರೋರ್ ಬಗ್ಗೆ ಮಾತಾಡ್ತಾ ಇದ್ದಾಳಂತ ನನಗೆ ಗೊತ್ತಿರಲಿಲ್ಲ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತಾಯಿಲ ತಬ್ಲಿ ಮತ್ತು ಅಕ್ಕ ತಂಗಿ ಎಷ್ಟು ಸಪೋರ್ಟ್ ಮಾಡ್ತಿದ್ದೀರಲ್ಲ, ಇನ್ನೂ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂತಂದರೆ ಕಷ್ಟಪಟ್ಟು ಮಾಡ್ತಾ ಇರ್ತೀವಿ, ಚಳಿಲೂ ಬೆಳಗ್ಗೆ ಎದ್ದು ವಿಡಿಯೋ ಮಾಡ ಹಾಕ್ತಿರ್ತೀವಿ. ಅದಕ್ಕೋಸ್ಕರನಾದರೂ ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನನಗೆ. ಹಾಗೆ ಪ್ಲೀಸ್ ಲೈಕು ಜಾಸ್ತಿ ಬರಲಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡೋರು ನನ್ನ ಕತೆ ಅರ್ಥ ಆಗಲಿಲ್ಲ ಅಂದರೆ ಫಸ್ಟ್ ಎಪಿಸೋಡ್ದಿಂದ ನೋಡ್ಕೊತ ಬರ್ರಿ. ನಾನು ಈಗ ಯಾಕೆ ಮಾತಾಡ್ತಾ ಇದ್ದೀನಿ ನಿಮ್ಮ ಮಧ್ಯಕ್ಕಂದ್ರೆ, ಮಾತಾಡಿದ್ರು ಬೈತೀರ, ಆದರೆ ನನಗೆ ಕಮೆಂಟ್ ಮಾಡ್ದವ್ರ ಬಗ್ಗೆ ನಾನು ಹೇಳಲೇಬೇಕಲ್ಲ. ನನಗೆ ಒಬ್ರು ಕಮೆಂಟ್ ಮಾಡಿದರು. ಅವ್ರು ಏನಂತಂದರು ಗೊತ್ತಾ? ಶ್ವೇತಾ ಶ್ವೇತಾ ಅಂತ ಇದೆ ಅವ್ರ ಹೆಸರು. ನೀವು ಲಕ್ಷ್ಮೀ ಮಹಾಲಕ್ಷ್ಮಿ ಮೂವಿಲಿರೋದು ತಕ್ಕೊಂಡು ಇದ್ರಲ್ಲಿ ಮಾಡ್ತಾ ಇದ್ದೀರಾ ಅಂತಂದರು. ನೋಡಿ, ನೀವು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಬಹಳ ಖುಷಿ ಆಯಿತು. ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ. ಈಗ ಕೆಲವೊಬ್ರು ಸೀರಿಯಲ್ ಒಳಗೆ ಒಬ್ಬಾಕಿನ ಕಪ್ ಮಾಡಿರ್ತಾರೆ, ಒಬ್ಬಾಕಿನ ಬೆಳಗಿರ್ತಾಳೆ. ಮತ್ತು ಎಲ್ಲೋ ಅಕ್ಕ ತಂಗಿ ಸೀರಿಯಲು ಒಂದಿತ್ತನೋ, ಅಕ್ಕ ಅನ್ನೋ ಸೀರಿಯಲ್ ಇತ್ತನೋ, ಅಲ್ಲಿ ಒಬ್ರು ಕಪ್ಪಗೆ ಮಾಡಿರ್ತಾರೆ, ಒಬ್ರು ತಂಗಿಗೆ ಮಾಡಿರ್ತಾರೆ. ಪ್ರತಿಯೊಂದು ಇದೆ. ಅವರೆಲ್ಲಾನು ಇದ್ರೊಳಗೆ ಏನದು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಲ್ಲಿ ತಕ್ಕೊಂಡದ್ದು ಐತಾ? ಇಲ್ಲ, ಎಲ್ಲ ಸೀರಿಯಲ್ ಒಳಗೂ ಅಕ್ಕ ತಂಗಿ ವೈರಿ ಆಗೇ ಇರ್ತಾರೆ. ಅದನ್ನು ನಾನು ಆ ಕಂಟೆಂಟ್ ತೊಗೊಂಡೇನೇ ಇಲ್ಲ. ಲಕ್ಷ್ಮೀ ಮಹಾಲಕ್ಷ್ಮಿ ಒಳಗೆ ತಂದೆ ತಾಯಿ ಒಬ್ಬರೇ ಇರ್ತಾರೆ, ಆದರೆ ಇದ್ರೊಳಗೆ ಲಕ್ಷ್ಮಿ ತಂದೆ ತಾಯಿ ಬೇರೆ ಅದಾರೆ. ಲಕ್ಷ್ಮೀ ಮಹಾಲಕ್ಷ್ಮಿ ಒಳಗೆ ಆಕೆ DC ಆಗಿರ್ತಾಳೆ, ಇಲ್ಲ ಶಶಿಕುಮಾರ್ನ ಮದುವೆಯಾಗಿ ಹೋಗಿರ್ತಾಳೆ, ಬೇರೆ ಬೇರೆ ಮನೆಗೆ ಮದುವೆಯಾಗಿ ಹೋಗಿರ್ತಾರೆ. ಆದರೆ ಈ ಅಕ್ಕ ತಂಗಿ ಒಂದೇ ಮನೆಗೆ ಸೊಸೆತರಾಗಿ ಹೋಗಿದ್ದಾರೆ. ಈಕಿ ಲಕ್ಷ್ಮಿ DC ಆಗಿ ಬರ್ತಾ ಇದ್ದಾಳೆ. ಮುಂದೆ ಅವ್ರ ತಂದೆ ತಾಯಿ ಕೊಂದವ್ರನ್ನ ಸೇಡ್ ತೀರಿಸ್ಕೊಳ್ಳೋ ಇದೆ ಇದೆ. ಆದ್ರೆ ನಾನು ಹೇಳಬಾರ್ದು ಮುಂದಿಂದೆಲ್ಲ, ಆದರೂ ಹೇಳ್ತಾ ಇದ್ದೀನಿ. ಇದ್ರೊಳಗೆ ಸೀತಾ ಅಷ್ಟೇ ನಮ್ಮ ಮಗಳು, ಲಕ್ಷ್ಮಿ ಅವ್ರ ಮಗಳು. ಏನೂ ಆಸರೆ ಇಲ್ಲ ಅನ್ನೋದಕ್ಕೆ ನಾವು ಸಾಕಿದ್ದೀವಿ. ಮುಂದೆ ಇನ್ನೂ ಇನ್ನೂ ಟ್ವಿಸ್ಟ್ಗಳಿದ್ದಾವೆ ಇದರಲ್ಲಿ. ಆದರೆ ನಾನು ಲಕ್ಷ್ಮೀ ಬಾರಮ್ಮ ಲಕ್ಷ್ಮೀ ಮಹಾಲಕ್ಷ್ಮಿ ಒಳಗಿನ ತೊಗೊಂಡಿಲ್ಲ. ನೀವು ಅಂದ್ಕೊಂಡಿರ್ಬೋದು ಅದ್ರೊಳಗೆ ತೊಗೊಂಡು ಮಾಡ್ತಾ ಇದ್ದಾಳೆ ಅಂತ. ಸೊ ಇಚ್ಛೆಯಿಂದ ನಾನು ಈ ರೀತಿ ಕತೆ ಮಾಡಿದ್ರೆ ಕತೆಗೊಂದು ಟ್ವಿಸ್ಟ್ ಸಿಗುತ್ತೆ, ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮಾಡಿರೋದು. ನಾನು ಯಾವ ಮೂವಿಯಿಂದ ಯಾವ ಸೀರಿಯಲಿಂದನೂ ತೊಗೊಂಡು ಈ ಕತೆ ಮಾಡ್ತಾ ಇಲ್ಲ ರೀ. ಮೊದಲಿಂದ ಎಪಿಸೋಡ್ ನೋಡ್ಕೊತ ಬನ್ನಿ, ನಿಮಗೆ ಕತೆ ಬಗ್ಗೆ ಅರ್ಥ ಆಗುತ್ತಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೇಳಿದ್ದಕ್ಕೂ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ಇದರಲ್ಲಿ ಮಧ್ಯೆ ಮಾತಾಡಿದ್ದಕ್ಕೆ ಯಾರಾದರೂ ತೊಂದರೆ ಆದರೆ ಕ್ಷಮೆ ಇರಲಿ. ಕೂತ್ಕೊಂಡು ಮಾತಾಡೋಷ್ಟು ಸಮಯ ಇಲ್ಲ ಅಜ್ಜಿ ನನಗೂ. ನೀವೇ ನಾನು ನೋಡಕ್ಕೆ ಬಂದಿಲ್ಲ ಅಂತ ಇದ್ದಾಳಲ್ಲ ನಿಮ್ಮ ಮಗಳು, ನಿಮ್ಮ ಮೊಮ್ಮಗಳು, ನಾನು ಈ ಮನೆಗೆ ಸಂಬಂಧ ಇಲ್ಲ ಅಂತ. ಮತ್ತಿನ್ನೇನು, ಹೆತ್ತ ತಾಯಿ ತಂದೆ ಆದಂಗೆ ಯಾರೂ ಆಗಲ್ಲ. ಆದರೆ ನಾನು ಇಷ್ಟು ಕಟ್ಟೂರ ಆಗಲ್ಲ, ನನಗೆ ನೀವು ಬೇಕೇ ಬೇಕು. ಆದರೆ ನೀವು ನಾನು ನೋಡಕ್ಕೆ ಬಂದಿಲ್ಲ ಅಂತ ನಿಮ್ಮ ಮೇಲೆ ಸಿಟ್ಟಿದೆ ಹೊರತು ನಿಮ್ಮನ್ನೇ ಬಿಟ್ಟು ಹೋಗುವಷ್ಟು ಸಿಟ್ಟಿಲ್ಲ. ನಿಮ್ಮ ಮೇಲೆ ದ್ವೇಷ ಮಾಡೋಷ್ಟು ಸೀತಾ ನನಗೆ ಸಿಟ್ಟಿಲ್ಲ. ಅಮ್ಮ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸೀತಾ ಅಲ್ಲಿ ಗಂಡನ ಮನೆ ಬಿಟ್ಟು ಬಂದಮೇಲೆ ಅಲ್ಲಿ ಪರಿಸ್ಥಿತಿ ಏನಾಗಿದೆ ಅನ್ನೋದು ಗೊತ್ತಾ? ಗೊತ್ತಿಲ್ಲ. ಆದರೆ ಅಲ್ಲಿ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಅತ್ತೆ ಮಾವನಿಗೆ ಎಲ್ಲ ವಿಷಯ ಗೊತ್ತಾಗಿದೆ. ನಾನು ಬಂದಾಗ ನೀವು ಬರಲಿಲ್ಲ ಅನ್ನೋ ಕಾರಣಕ್ಕೆ ರಾಜು ಅವರ ಕ್ವಶನ್ ಮಾಡಿದ್ದಾರೆ. ಅವಾಗ ರಾಜು ಅವರು ಎಲ್ಲ ಸತ್ಯನೂ ಬಾಯ್ ಬಿಟ್ಟಿದ್ದಾರೆ ಅತ್ತೆ ಮುಂದೆ. ಆವಾಗ ಎಲ್ಲರೂ ಕೂಡಿ ಮಾತಾಡಿದಾಗ ಮಾವ ತುಂಬ ಕೋಪ ಬಂದು, ನಮ್ಮ ಫ್ಯಾಮ್ಲಿ ಎಷ್ಟು ದೊಡ್ಡದು, ನಮ್ಮ ಮನೆ ಬಿಟ್ಟು ಹೋಗಿ ಇವಳು ನಮ್ಮ ಮಾನ ಮರ್ಯಾದೆ ತೆಗೆದಿದ್ದಾಳೆ, ಇವಳನ್ನ ಯಾರು ಕರೆಯಕ್ಕೆ ಹೋಗಂಗಿಲ್ಲ ಅಂದಾರೆ. ನನ್ನೂ ಕೂಡ ಕರೆಯಕ್ಕೆ ಹೋಗಂಗಿಲ್ಲ ಅಂದಿದ್ದಾರೆ. ಆದರೆ ನನ್ನ ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು DC ಆಫೀಸ್ಗೆ ಜಾಯ್ನ್ ಆಗಕ್ಕೆ ಹೋಗಬೇಕು ಅಂತೇಳಿ ಸುಳ್ಳು ಹೇಳಿ ಇಲ್ಲಿ ಬಂದಿದ್ದೀನಿ. ನನ್ನ ಗಂಡನಿಗೆ ಅಷ್ಟೇ ಹೇಳಿ ಇವಳ ಜೀವನ ಸರಿ ಮಾಡಬೇಕು ಅಂತ. ಅಮ್ಮ, ನೀನು ಒಂದು ತಿಳ್ಕೊಂಡಿರ್ಬೇಕು, ತಿಳ್ಕೊ. ಇವಳ ಜೀವನ ಖಂಡಿತ ಹಾಳಾಗ್ತಾ ಇದೆ. ಮಾವ ರಾಜು ಅವ್ರಿಗೆ ಬೇರೆ ಮದುವೆ ಮಾಡೋಕ್ಕೂ ಏಸೋದಿಲ್ಲ, ಬಿಡೋದಿಲ್ಲ. ಅದನ್ನೇ ನಾನು ಹೇಳಕ್ಕೆ ಬಂದಿರೋದಮ್ಮ, ನೀನು ತಿಳ್ಕೊ. ಇಲ್ಲ ಇವಳು ಭಾಳ ಸುದ್ದಾಗಬೇಕು ಅಂದು ಕಳಿಸಿ, ಇಲ್ಲ ಅಂದರೆ ಇಲ್ಲೇ ಇಟ್ಕೊಂಡು ಕುಂಡ್ರಿ, ನಾನು ಬರ್ತೀನಿ. ಮಗಳ ಲಕ್ಷ್ಮಿ, ಹಿಂಗೆ ಬಂದು ಹಿಂಗೆ ಹೊಂಟಿದ್ಯಲ್ಲ, ಅಲ್ಲ ನೀನು ಒಂದೀಟರ ನಾನು ನಿನ್ನಮ್ಮ ನೀನು ಬಿಟ್ಟು ಒಂದು ಕ್ಷಣನೂ ಇರೋಕ್ಕಾಗಲ್ಲ ನನಗೆ. ಇವಳು ಹೇಳಿರೋ ಬ್ಲ್ಯಾಕ್ ಮೇಲ್ಗೆ ನಾನು ನೀನು ಬರ್ದೇ ಉಳಿದೆ. ನಾನು ಮೊನ್ನೆನೇ ಅವಳನ್ನ ಚೆನ್ನಾಗಿ ಹೊಡೆದು ಅಲ್ಲಿ ಬರ್ತಾ ಇದ್ದೆ. ವಿಷ ಕುಡಿತೀನಿ, ವಿಷದ ಬಾಟ್ಲು ತಂದಿಟ್ಕೊಂಡ್ಬಿಟ್ಟಿದ್ದಾಳೆ ಮನೇಲಿ. ಏನು ಮಾಡಲಿ? ಅದಕ್ಕೆ ಅಂಜಿ ಭಯ ಬಿದ್ದು ಸುಮ್ಮಾಗಿದ್ದೀನಿ. ಇವಳ ಮೇಲೆ ಹಠವಾದಿಯಲ್ಲ, ನಿನ್ನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ, ನೀನೆಲ್ಲೇ ಇದ್ರೂ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಮಗಳೇ. ಸರಿನಮ್ಮ, ನನಗೆ ನಿನ್ನ ಮೇಲೆ ಕೋಪ ಇಲ್ಲ. ಆದರೆ ಒಂದು ವಿಷಯ ಹೇಳ್ತೀನಮ್ಮ, ಅವಳ ಮಾತು ಕೇಳ್ಕೊಂಡು ನೀವು ಯಾವತ್ತೂ ನಾನು ನೋಡಕ್ಕೆ ಬರಲಿಲ್ಲವಲ್ಲ, ಅವಾಗೆ ನನ್ನ ಮನಸ್ಸಲ್ಲಿ ನೋವಾಯ್ತಮ್ಮ. ಅಪ್ಪ ಅಮ್ಮ ನನ್ನವರಾಗಿದ್ದರೆ ಎಷ್ಟೇ ಬೇರೆದವರು ಅಕ್ಕ ತಂಗಿ ತಮ್ಮ ಬೇಡ ಅಂದ್ರೂ ಬಂದೇ ಬರ್ತಿದ್ರು. ಅವ್ರು ನನ್ನವರಲ್ಲ, ಅದಕ್ಕೆ ಅಜ್ಜಿ ಮತ್ತು ಅಪ್ಪ ಬೇಡ ಅಂದ ತಕ್ಷಣ ತಾಯಿನೂ ಬೇಡ ಆಗ್ಬಿಟ್ಲಲ್ಲ. ಇರಲಿ, ಪರವಾಗಿಲ್ಲಮ್ಮ, ನಂಗೇನು ಮೇಲೆ ಕೋಪ ಇಲ್ಲ. ಒಂದು ವಿಷಯ ನಾನು ಹೇಳಕ್ಕೆ ಬಂದಿರೋದು ಏನಂದರೆ, ರಾಜು ಅವರು ಕುಡ್ತಕ್ಕೆ ಚಟ ಆಗ್ಬಿಟ್ಟಿದಾರಮ್ಮ. ನಂಗೆ ಈ ವಿಷಯ ಹೇಳೋಕ್ಕಾಗಲಿಲ್ಲ. ಯಾಕಂದ್ರೆ ಈಕೆ ಮೇಲೆ ಪ್ರೀತಿಗಲ್ಲ, ಈಕೆ ಬಿಟ್ಟು ಹೋಗಿ ಮನೆ ಮಾನ ಮರ್ಯಾದೆ ತೆಗೆದ್ಲು ಅನ್ನೋ ಕಾರಣಕ್ಕೆ ಕುಡಿತಾ ರೋಡ್ ಬಾಗ್ಲಲ್ಲಿ ಬಿದ್ದಿದ್ರಮ್ಮ. ಇನ್ನು ಯಾರಾದರೂ ನೋಡಿದ್ರೆ, ಅತ್ತೆ ಮಾವ ನೋಡಿದ್ರೆ ಏನಾಗುತ್ತೆ ಅನ್ನೋ ಪರಿಸ್ಥಿತಿಗೆ ನಾನೇ ಕರ್ಕೊಂಡೋಗಿ ಮಲಗುತ್ತೆ ಅಮ್ಮ. ಈ ರೀತಿ ಇವಳು ಮಾಡೋ ಚಟಕ್ಕೆ ಇವಳಿಗೆ ಏನಾಗಿದೆ ಅಮ್ಮ? ಇಲ್ಲಿ ನೋಡು, ಚೆನ್ನಾಗಿದ್ದಾಳೆ. ಮಗ ಹಾಗಾಗ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ಸಿಟ್ಟು ಬಂದು ಇವ್ರಿಗೆ ಡೈವರ್ಸ್ ಕೊಡಿಸಿ ಅವ್ರು ಬೇರೆ ಮದುವೆನೂ ಮಾಡ್ಬೋದಲ್ಲಮ್ಮ. ಇವಳ ಜೀವನ ಹಾಳಾಗತ್ತೆ. ಒಂದು ವರ್ಷ ಅವನ ಜೊತೆ ಸಂಸಾರ ಮಾಡಿದಾಳೆ ಅಮ್ಮ. ಇನ್ನೊಂದು ವಿಷಯ ಗೊತ್ತಾ? ಇವಳು ಗಂಡನ ಜೊತೆ ಮಲಗಕ್ಕೆ ಹೋಗ್ತಿರ್ಲಿಲ್ಲಂತೆ, ಸಣ್ಣ ಸೌಂದರ್ಯ ಹಾಳಾಗತ್ತೆ ಅಂತ. ಅದು ಬಿಡು, ಮಕ್ಕಳಾದ್ರೆ ಇವಳ ಸೌಂದರ್ಯ ಪಾಪ ಕಿತ್ಕೊಂಡು ಹೋಗುತ್ತಂತಮ್ಮ. ಅವ್ರ ಮನೇಲಿ ಆ ರೂಪ ದೊಡ್ಡ ಶ್ರೀಮಂತರ ಮಗಳು, ನೋಡೋಕೆ ಸುಂದರವಾಗಿ ಇದ್ದಾಳೆ ನನ್ನ ಆದ್ನಿ. ಅವಳು ಒಂದು ಮಗುಗೆ ತಾಯಿ ಆಗಿದ್ದಾಳೆ ಈಗ, ಇನ್ನು ಇವಳಕ್ಕಿಂತ ಚಿಕ್ಕವಳೆ ಅವಳು. ಅಂಥದ್ರಲ್ಲಿ ಇವಳು ಏನು ದೊಡ್ಡ ಸೌಂದರ್ಯವತಿ ಅಮ್ಮ? ಅಂದರೆ ಲೋಕದಲ್ಲಿ ನಾನೇ ಸುಂದರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳ ಏನು? ಓಯ್, ನಿನ್ಗೆ ಎಷ್ಟಿದೆಯೋ ಅಷ್ಟು ನೋಡ್ಕೊ. ನನ್ನ ಗಂಡ ಬೇಕು ಅಂದರೆ ನಾನು ಬಂದೇ ಬರ್ತೀನಿ. ಅತ್ತರ ಬಗ್ಗೆ ಕಂಪ್ಲೇಂಟ್ ಮಾಡೋಕೆ ನಿನಗಿಲ್ಲಿ ಯಾರೇ ಬಾ ಅಂತ ಹೇಳಿದ್ರು?
<laughs> ನೀನು ಕೈ ಎತ್ತಕ್ಕೆ ಬರಬೇಡಮ್ಮ. ನಿನ್ನ ಕೈ ಎತ್ತಷ್ಟು ಹೊಡೆಸ್ಕೊಳ್ಳೋಷ್ಟು ನಾನೇನು ಇಷ್ಟು ಚಿಕ್ಕವಳಲ್ಲ. ನಾನು ಧೈರ್ಯವಂತೆ ಆಗಿದ್ದೀನಿ. ಇಷ್ಟು ದಿನ ನೀನು ಅಂದದ್ದೆಲ್ಲ ಅನಿಸ್ಕೊಂಡು ನಾನು ಸುಮ್ಮನಿದ್ದೀನಿ. ಇಲ್ಲಿ ನನ್ನ ತಂಗಿ ಜೀವನ ಹಾಳಾಗ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ನೀನು ಕೈ ಎತ್ಬಿಟ್ರೆ ನಾನು ಹೊಡೆಸ್ಕೋತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಇಲ್ಲ, ಇಲ್ಲಿ ಅಪ್ಪ ಅಮ್ಮನ್ನ ಹೇಗೆ ಬ್ಲ್ಯಾಕ್ ಮೇಲ್ ಮಾಡಿ ಇಟ್ಕೊಂಡಿದ್ಯಾ ಅಂತಾನೂ ನನಗೆ ಗೊತ್ತು. ಅಲ್ಲಿ ನಿನ್ನ ಗಂಡನ ಹೇಗೆ ಬ್ಲ್ಯಾಕ್ ಮೇಲ್ ಮಾಡಿ ಇಟ್ಟಿದ್ದೆ ಅಂತಾನೂ ನನಗೆ ಗೊತ್ತು. ಎಲ್ಲ ತಿಳ್ಕೊಂಡೇ ಬಂದಿದ್ದೀನಿ. ನೋಡು, ನಾನೇ ಟೈಮ್ ಕೊಡ್ತಾ ಇದ್ದೀನಿ. ಒಂದು ವಾರ ತಗೋ ಟೈಮು. ಬಂದ್ಯಾ ಸರಿ, ಅತ್ತೆ ಮಾವನ ತಲೆ ಕೆಡಿಸಿ ನಿನ್ನ ಗಂಡನಿಗೆ ನಿನ್ನಿಂದ ಡೈವರ್ಸ್ ಕೊಡಿಸಿ ಬೇರೆ ಹುಡುಗಿ ಹುಡುಕಿ ಮದುವೆ ಮಾಡ್ತೀನಿ, ನೋಡ್ತೀಯಾ? ನಿನಗೆ ಮಾತಿಗೆಲ್ಲ ಹೆದರ್ಕೊಂಡು ಬರೋ ಹುಡುಗಿ ನಾನಲ್ಲ, ಬರೋದು ಇಲ್ಲ. ಮದ್ವೆನಾದ್ರೂ ಮಾಡ್ಕೋ, ಏನಾದರೂ ಮಾಡ್ಕೋ. ಅಮ್ಮ, ನನ್ನ ಯಾಕಮ್ಮ ಹೊಡೆದೆ? ಎಷ್ಟೇ ಮಾತಾಡ್ತಾ ಇದೀಯಾ, ಎಷ್ಟೇ ಮಾತಾಡ್ತಾ ಇದೀಯಾ ನೀನು? ನಿನ್ನ ಜೀವನ ನೀನು ಹಾಳು ಮಾಡ್ಕೋಬೇಕಂತ ಇದೀಯಾ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನ ಕಣೆ. ಅಂತ ಅತ್ತೆ ಮಾವ ಸಿಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು, ಅಂತ ಗಂಡ ಸಿಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ಅದನ್ನ ಬಿಟ್ಟು ಗಂಡನ ಮನೆಗೆ ನೀನು ಹೋಗಲ್ಲ ಅಂತ ಹೇಳ್ತಾ ಇದೆಯಲ್ಲ, ಹಂಗಿದ್ರೆ ನೀನು ಇಲ್ಲೇ ಬಿದ್ದಿರ್ಬೇಕು ಅನ್ಕೊಂಡಿದ್ಯಾ? ಗಂಡನ ಮನೆಗೆ ಹೋಗದೆ ಇರೋರು, ಗಂಡನ ಮನೆ ಬಿಟ್ಟು ಬಂದಿರೋರು ನನ್ನ ಮನೇಲಿ ಜಾಗ ಇಲ್ಲ. ಇದು ನನ್ನ ಮನೆ, ನನ್ನ ಗಂಡನ ಮನೆ. ನನ್ನ ಮಾತು ಕೇಳೋರಷ್ಟೇ ಇಲ್ಲಿರಬೇಕೆ ಹೊರತು ನನ್ನ ಮಾತು ಕೇಳಿದ್ದವರು ಈ ಮನೇಲಿ ಜಾಗ ಇಲ್ಲ. ನಡಿ ಇಲ್ಲಿಂದ. ಆತೇನೆ ನಿಂಗೆ ಸಮಾಧಾನ? ಅಮ್ಮನ ಹತ್ರ ನಾನು ಹೊಡ್ಸಕ್ಕೆ ಬಂದಿದ್ದೇನೆ, ಸಮಾಧಾನ ಆಯ್ತಲ್ಲ ನಿನಗೆ? ಛೇ, ನಾನು ಬರಲ್ಲ ಕಣೆ, ಯಾವತ್ತೂ ಬರಲ್ಲ. ನನ್ನ ಗಂಡನ ಮನೆಗೆ ಬರೋದೇ ಇಲ್ಲ, ನನಗೆ ಬೇಡ. ನಾನು ಊರೇ ಬಿಟ್ಟು ಹೋಗ್ತೀನಿ, ಎಲ್ಲಾದರೂ ಹೋಗಿ ಹಾಸ್ಟೆಲಲ್ಲಿ ಉಳಿದು ಜೀವನ ಮಾಡ್ತೀನಿ. ಸೀತಾ, ನನ್ನ ಮಾತು ಕೇಳು. ಇಷ್ಟು ಸಿಟ್ಟಾಗಿ ಹೇಳಿದ್ರೆ ನೀನು ತಿಳ್ಕೊತಿ ಅಂತ ನಾನು ಮಾಡಿದೆ ಸೀತಾ. ನನ್ನ ಮಾತು ಕೇಳು ಸೀತಾ. ನೋಡಿದೆ ಮಗಳ, ನಾನು ಈ ರೀತಿ ಸಿಟ್ಟಲ್ಲಿ ಹೇಳಿದ್ರು ಅವ್ರು ಕೇಳಲಿಲ್ಲ. ಏನು ಮಾಡಲಿ? ನನ್ನ ಇಷ್ಟು ಬ್ಲ್ಯಾಕ್ ಮೇಲ್ ಮಾಡಿ ಇಟ್ಕೊಂಡಿದ್ದಾಳೆ, ನಾನು ಏನು ಮಾಡಲಿ? ಅಮ್ಮ, ನೀನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಆದ್ರೆ ಅಕ್ಕಿ ಮುಂದೆ ಹಂಗೆ ನಡ್ಕೊಂಡೆ, ತಪ್ಪಾಯ್ತಮ್ಮ. ಅಂದ್ರೆ ನೀವು ನನ್ನ ನೋಡಕ್ಕೆ ಬಂದಿಲ್ಲ ಅಂತ ಅಕ್ಕಿ ಮುಂದೆ ನಾನು ಸಿಟ್ಟು ಮಾಡ್ಕೊಂಡ್ರೆ ನಿಮ್ಮ ಮೇಲೆ ಸಿಟ್ಟಿದ್ದೀನಿ ಅಂತ ಅವಳಿಗೆ ನನ್ನ ಮೇಲೆ ಪ್ರೀತಿ ಬರ್ಬೋದು ಅಂತ ಹಂಗೆ ನಡ್ಕೊಂಡೆ ಅಮ್ಮ. ನನಗೆ ನಿಮ್ಮ ಮೇಲೆ, ಅಜ್ಜಿ ಮೇಲೆ, ಅಪ್ಪನ ಮೇಲೆ ಯಾವ ಸಿಟ್ಟು ಇಲ್ಲ. ಅವಳು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳಂತ ನಂಗೆ ಗೊತ್ತು ಅಮ್ಮ. ಸರಿಯಮ್ಮ, ನಾನು ಬರ್ತೀನಿ. ತುಂಬ ಹೊತ್ತಾದರೆ ಮಾವ ಅತ್ತೆಗೆ ಅನುಮಾನ ಬಂದರೆ ಅವ್ರು ನನ್ನನ್ನು ಬೈತಾರೆ, ಇಲ್ಲಿ ಬರಬೇಡ ಅಂತ ಹೇಳಿದಾರೆ ನನಗೆ. ಬರ್ತೀನಮ್ಮ. ಮಗಳ, ನಾನು ಏನು ಮಾಡಿ ಅವಳನ್ನ ಕಳಿಸ್ಲಿ? ಅಮ್ಮ, ಯಾರು ಇಲ್ಲದೆ ಇದ್ದಾಗ ನಂಗೆ ಫೋನ್ ಮಾಡು, ಅವಾಗ ನಿಂಗೆ ಒಂದು ಐಡಿಯಾ ಹೇಳ್ತೀನಿ ನಾನು. ಸರಿನಮ್ಮ, ಆಯಿತು. ಹುಷಾರು ಮಗಳೇ. ಚಾಗಿ ಕುಡ್ದು ಹೋಗ್ತಿದ್ದಲ್ಲವ, ಹಾಗೆ ಬಂದು ಹಂಗೆ ಹೋಗೋದ? ಬೇಡಮ್ಮ, ನೀನು ನನ್ನ ಮುಖ ನೋಡಿದ ತಕ್ಷಣ ನಂಗೆ ಹೊಟ್ಟೆ ತುಂಬೋಯ್ತು. ಚಾಗಿ ಏನೂ ಬೇಡ, ಆದರೆ ನನ್ನ ತಂಗಿ ಜೀವನ ಸರಿ ಮಾಡೋದಾರಿ ನಂದು, ಅದನ್ನು ಸರಿ ಮಾಡೇ ಮಾಡ್ತೀನಿ. ಅವಳು ಎಷ್ಟೇ ಹಠವಾದಿ ಆಗಿರಲಿ, ಅವಳ ಜೀವನಕ್ಕೆ ನಾನು ಒಯ್ದು ಹಚ್ಚುತ್ತೇನೆ ಅಮ್ಮ. ಬರ್ತೀನಮ್ಮ. ನೋಡಿದ್ರೆ ಅತ್ತೆ, ನಮ್ಮ ಹೊಟ್ಟೆಲಿ ಹುಟ್ಟಲಿಲ್ಲ ಅಂದರು ನಮ್ಮ ಮನೆ ಬಗ್ಗೆ, ನನ್ನ ಮಗಳ ಬಗ್ಗೆ ಚಿಂತೆ ಇದೆ ಅವಳಿಗೆ. ಆದರೆ ಈ ಈ ಹುಡುಗಿಗೆ ಏನಾಗಿದೆ ಅಂತ ಗಂಡನ ಮನೆಗೆ ಹೋಗಿ ಜೀವನ ಮಾಡೋದು ಬಿಟ್ಟು ಛೇ, ತನ್ನ ಜೀವನ ತಾನೇ ಹಾಳು ಮಾಡ್ಕೋತಾ ಇದ್ದಾಳೆ. ನನ್ನ ಮಗಳ ಜೀವನ ಏನಾದರೂ ಹಾಳಾದರೆ ನಾನು ಖಂಡಿತ ಬದುಕಿರಲ್ಲಂತೆ, ನಿಜವಾಗ್ಲೂ ಸತ್ತೋಗ್ತೀನಿ.
ಏನು ಮಾಡಲಿ? ನನ್ನ ಮೊಮ್ಮಗಳಿಗೆ ನಾನೇ ತಿಳಿ ಹೇಳಬೇಕು. ಅವಳು ಬಾಳೆ ಅವಳು ಹಾಳು ಮಾಡ್ಕೊಳಕ್ಕೆ ಹೊಂಟಿದ್ದಾಳೆ ಸಿಡಕ್ ಬುದ್ಧಿಲಿ. ಬೇಡ, ಅವಳು ಮೂಗು ತನ್ನ ಮೂಗುನ ತಾನೇ ಕೊಯ್ಕೊಳಕ್ಕೆ ನಾನು ಬಿಡೋದಿಲ್ಲ. ಅವಳು ಸುಧಾರಿಸ್ಬೇಕು, ಗಂಡ ಮನೆಗೆ ಹೋಗಲೇಬೇಕು.